ಲೋಗೋ ಎತ್ಕೊಂಡ್ಬರ್ತೀನಿ, ಪಾಯಿಂಟ್ ಆಗಿಲ್ಲ.
ಹಾಂ.
ಕಳ್ಸಿ ನೋಡಿ ನಿಮಗೆ ವಿಜಲ್ ಹಾಕೊಂಡು.
ಅಲ್ಲ, ಅವ್ರು ಏನು ಫಸ್ಟ್ ಏನ್ ಬಂದ್ರಿ ನೀವು?
ಎರಡು ಜೊತೆಲಿ ಬಂದಿದ್ದು.
ಒಳ್ಳೇದು.
ಎರಡು ಎರಡು ಒಂದೇ.
ಏನ್ ನಿಮ್ಮ ಹೆಸರೇನು?
ಹನುಮಂತರಾಯಪ್ಪ.
ಇದೇ ಕೇಸ್ ವಿಚಾರ ಬಂದಿರೋದಾ?
ಯಾರ ಹೆಸರು?
ಬರೀ ಒಳಗೆ. ಹಾ, ಎಲ್ಲವ್ರು ಎಲ್ಲಿ ಇದಾರಾ? ಮತ್ತೆ ಇರಿ. ನಿಂದು ಸಿದ್ಧಗಂಗಲ್ವೇನೋ?
ಮಾಡಿದ್ವಿ. ಈಗ ಜಸ್ಟ್ ಎಂಟ್ರಾಗಿ ಎಲ್ಲ ಒಂದು ಇದು ಮಾಡ್ತಿದ್ವಿ. ಸ್ವಲ್ಪ ನಿಮಗೆ ಕೊಡಬೇಕಾದ್ರೆ ಸ್ವಲ್ಪ ಟೈಮ್ ಬೇಕು. ಈವ್ನಿಂಗು ಕೂಡ ನನಗೆ ಕ್ಲಾರಿಟಿ ಸಿಗ ಸ್ವಲ್ಪ ತುಂಬ ಕೆಲಸ ಇದೆ.
Okay sir, okay.
ಹ್ಞೂ
ಯಾವ ದೂರಿನ ಮೇಲೆ ಬಂದಿರೋದು ಅಂತ ಸರ್? ದೂರುಗಳು ಏನು ಆಧಾರದ ಮೇಲೆ?
ಪಬ್ಲಿಕ್ಸಿಂದನೂ ದೂರಿದೆ.
ಹಾಂ
ಸೊ ನಮ್ಮದೇ ಸೋರ್ಸು, ನಮ್ಮದೇ ಸೋರ್ಸಲ್ಲಿನೂ ದೂರುಗಳಿದೆ.
ಹಾಂ.
ಏನು ಮಾಮೂಲಿ ಆರ್ ಟಿ ಒಗಳಲ್ಲಿ ಡಿಲೇ ಮಾಡ್ತಾರೆ, ಆ ಟ್ರ್ಯಾಕ್ಟರ್ಗಳದ್ದೇನೋ ಇದ್ರದ್ದು ರೈತರಿಗೆ ಕೊಡೋದು ಇದೆ, ಸೋ ಮೆನಿ ಥಿಂಗ್ಸ್ ಇದೆ.
ಎಷ್ಟು
ಆಮೇಲೆ ಏಜೆಂಟ್ ಮುಖಾಂತರ ಎಲ್ಲ ಮಾಡ್ತಾರೆ.
ಎಲ್ಲೆಲ್ಲಿ ದಾಳಿ ಆಗಿರೋದು ಸರ್?
ನಮ್ದು ಮೂರು ಕಡೆ ಜಿಲ್ಲೆಯಲ್ಲಿ, ತುಮಕೂರು ಇದು, ತಿಪಟೂರು ಮತ್ತು ಮಧುಗಿರಿ.
ಒಟ್ಟಿಗೆ ಏಕಾಏಕಿ ದಾಳಿ ಆಗಿರೋದು ಸರ್?
ಹಾಂ, ಒಂದೇ ಒಂದೇ ಟೈಮ್.
ಎಷ್ಟು ಅಧಿಕಾರಿಗಳು ಎಷ್ಟು ಅಧಿಕಾರಿಗಳು ಬಂದಿದ್ದೀರಾ ಸರ್?
ನಮಗೆ ಈಗ ಒಟ್ಟು ಮೂರು ಡಿ ಎಸ್ ಪಿ ಇದ್ದಾರೆ.
ಹ್ಞೂ.
ಮೂರು ಡಿ ಎಸ್ ಪಿ, ಐದು ಏಳು ಎಂಟು, ನೀವು ಮೂರಲ್ಲಪ್ಪ, ಆರು ಇದಿದ್ದಾರೆ, ಆರು ಇನ್ಸ್ಪೆಕ್ಟರ್.
ಅಂದ್ ತುಮಕೂರಿನವ್ರು ಮಾತ್ರ ಮಾಡಿದರೆ ಬೆಂಗಳೂರು ಕಡೆಯಿಂದ?
ಇಲ್ಲ ಇಲ್ಲ, ಚಿಕ್ಕಬಳ್ಳಾಪುರ ಬಂದಿದ್ದಾರೆ, ಚಿತ್ರದುರ್ಗ ಬಂದಿದ್ದಾರೆ.
ಹಾಂ.
ಹ್ಞೂ ಆರು ಇನ್ಸ್ಪೆಕ್ಟ್ರು, ಮೂರು ಡಿ ಎಸ್ ಪಿ ಇದ್ದಾರೆ, ನಾವು ಒಂದು ಎಸ್ ಪಿ ಇನ್ಸ್ಪೆಕ್ಟರ್. ಹ್ಞೂ ಮತ್ತು ಸಿಬ್ಬಂದಿ ಇದ್ದಾರೆ.
ಓಕೆ.
Okay, thank you.
Okay, thank you.